ಗೌರಿ ಹಬ್ಬದ ದಿವಸ ಈ ಒಂದು ವಸ್ತುವನ್ನು ಗೌರಿ ಮಾತೆಯನ್ನು ಪೂಜೆ ಮಾಡುವ ಸಂದರ್ಭದಲ್ಲಿ ಆಕೆಯ ಮುಂದೆ ಇಟ್ಟು ಇದೊಂದು ತಂತ್ರ ಮಾಡಿದರೆ ಸಾಕು, ದರಿದ್ರತನ ಕಳೆದು ಅದೃಷ್ಟ ಬರುತ್ತದೆ ಹಾಗೂ ಲಕ್ಷ್ಮಿ ಕಟಾಕ್ಷದಿಂದ ನಿಮ್ಮ ಎಲ್ಲ ಸರ್ವ ಸಮಸ್ಯೆಗಳು ದೂರ ಆಗುತ್ತದೆ. ಆ ತಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು, ಇದರಿಂದ ಆಗುವಂತಹ ಧನಲಾಭ, ಕನಕ ಲಾಭ ಮತ್ತು ಅದೃಷ್ಟ ಯೋಗಗಳು ಹೇಗೆ ಕೂಡಿ ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. Adrusta Dhare ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ನೀವೇನಾದರೂ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ಎಲ್ಲರ ಮನೆಯೂ ಚೆನ್ನಾಗಿರುತ್ತೆ. ನಿಮ್ಮ ಯಾವುದೇ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಇದ್ದರೂ ಶಾಶ್ವತವಾದ ಪರಿಹಾರಕ್ಕೆ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಜಿ ಇವರಿಗೆ ಒಂದು ಕರೆ ಮಾಡಿ ನಿಮ್ಮ ಸರ್ವ ಸಮಸ್ಯೆಗಳನ್ನು ಇವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಈಗಾಗಲೇ ನಿಮಗೆ ವಿಚಾರದಲ್ಲಿ ತಿಳಿಸಿರುವ ಅನೇಕ ಮಾಹಿತಿಗಳ ಪ್ರಕಾರ ಯಾವುದೇ ಒಂದು ಕೆಲಸವಾದರೂ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ಸಾಗಬೇಕು ಅಂತಲೇ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಯಾವುದೋ ಒಂದು ಕಾರಣಕ್ಕೆ ಆ ಕೆಲಸ ಮಧ್ಯದಲ್ಲೇ ನಿಂತು ಹೋಗಬಹುದು ಅಥವಾ ಬರದೇನೂ ಹೋಗಬಹುದು. ಮಾಡುವ ಕೆಲಸದಲ್ಲಿ ಏಕಾಗ್ರತೆ ಚಿತ್ತ ಇದ್ದರೆ ಖಂಡಿತವಾಗಿಯೂ ಕೆಲಸ ನೆರವೇರುತ್ತೆ. ಇನ್ನು ಗೌರಿ ಹಬ್ಬದ ದಿವಸ ಯಾವ ವಸ್ತುವನ್ನು ತಾಯಿಯ ಮುಂದೆ ಇಟ್ಟು ಸಂಕಲ್ಪ ಮಾಡಿದರೆ ದರಿದ್ರತನ ಅದೃಷ್ಟಗಳು ಕಳೆಯುತ್ತದೆ, ಅದೃಷ್ಟಗಳು ಬದಲಾಗುತ್ತೆ ಅಂತ ನೋಡೋದಾದರೆ, ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಬೇಕು, ಒಂದು ಸ್ಫಟಿಕವನ್ನು ಹಾಕಬೇಕು, ಅದರ ಜೊತೆಗೆ ಒಂದು ಅರಿಶಿಣದ ಕೊಂಬನ್ನು ಹಾಕಬೇಕು, ಒಂದು ಲವಂಗವನ್ನು ಇಟ್ಟು ಅದನ್ನು ಬಿಗಿಯಾಗಿ ಗಂಟು ಹಾಕಿ ಹಳದಿ ದಾರದಲ್ಲಿ ನೇತು ಹಾಕಬೇಕು. ಎಲ್ಲಿ ನೇತು ಹಾಕಬೇಕು? ಗೌರಿನ ಎಲ್ಲಿ ಕೂರಿಸಿರ್ತೀರೋ ತಲೆಯ ನೇರಕ್ಕೆ ಅದನ್ನು ನೇತು ಹಾಕಬೇಕು. ಈ ರೀತಿ ನೇತು ಹಾಕಿ ಪೂಜೆ ಮಾಡುವಾಗ ಮನೆಯಲ್ಲಿರ್ತಕ್ಕಂತಹ ಯಾವ ಕಷ್ಟದಿಂದ ಬಳಲುತ್ತಿರುತ್ತೀರೋ ಆ ಕಷ್ಟಗಳು ನಿವಾರಣೆ ಆಗಬೇಕು. ನಮ್ಮ ಮನೆ ಚೆನ್ನಾಗಿರಬೇಕು, ಮನೆ ವಾತಾವರಣ ಚೆನ್ನಾಗಿರಬೇಕು, ಅಂದುಕೊಂಡ ಕೆಲಸಗಳಲ್ಲಿ ದಿಗ್ವಿಜಯ ಸಾಧಿಸುವಂತಹ ಯಶಸ್ಸುಗಳು ಸಿಗಬೇಕು, ಮನೆಯಲ್ಲಿ ವಾತಾವರಣ ನೆಮ್ಮದಿಯಾಗಿರಬೇಕು, ಸಾಲಗಳು ತೀರಬೇಕು ಅಂತ ಭಕ್ತಿ ಸಂಕಲ್ಪ ಮಾಡಿ ಲಕ್ಷ್ಮಿ ಕಟಾಕ್ಷ ದೊರೆಯಬೇಕು ಅಂತ ಕೇಳಿಕೊಂಡಾದ್ಮೇಲೆ ಸ್ವರ್ಣ ಗೌರಿಗೆ ಮಂಗಳಾರತಿಯನ್ನು ಮಾಡಬೇಕು. ಇದೇ ಸಮಯಕ್ಕೆ ನೀವು ಕಟ್ಟಿರುವಂತಹ ವಸ್ತುಗೂ ಕೂಡ ಮಂಗಳಾರತಿ ಮಾಡಬೇಕು. ಎಲ್ಲ ಆದ ಮೇಲೆ ಮರುದಿನ ಗಣಪತಿ ಹಬ್ಬ ಬಂದಾಗಲೂ ಕೂಡ ಆ ವಸ್ತುಗೆ ಮಂಗಳಾರತಿ ಮಾಡಿದ ನಂತರ ಗಣಪತಿ ವಿಸರ್ಜನೆ, ಗೌರಿ ಗಣಪತಿ ವಿಸರ್ಜನೆ ಮಾಡುವ ಸಮಯಕ್ಕೆ ಆ ವಸ್ತುಗಳನ್ನು ಕೂಡ ವಿಸರ್ಜಿಸಬೇಕು. ಹೀಗೆ ಮಾಡುವುದರಿಂದ ದರಿದ್ರಗಳು, ದೋಷಗಳು ಕಳೆಯುತ್ತದೆ, ಅದೃಷ್ಟ ಅನ್ನುವುದು ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ಹಾಗೂ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಇವರಿಗೊಂದು ಫೋನ್ ಮಾಡಿ ಎಂತಹ ಸಮಸ್ಯೆಗಳಿದ್ರೂ ಪರಿಹಾರ ಮಾಡ್ತಾರೆ.